ಪ್ರಶ್ನೆಗಳೇ ಕಳಿತಾ ಇಲ್ಲ ಗೊತ್ತಾಗ್ತಾ ಇಲ್ಲ ಶಾಂತ ಅವ್ರಿಗೆ ನಿಮಿಗೆ ಮೈಕ್ ಬೇಡಲ್ಲ ಬೇರೆಯವ್ರಿಗೆ ಬೇಕಲ್ಲ ಮೈಕ್ ವರ್ಕ್ ಆಗ್ತಾ ಇತ್ತು ನಿಮಗೆ ತಾಳ್ಮೆ ಇರಲಿಲ್ಲ ನಿಮಗೆ ಬೈಕ್ ಕೇಳಿ ದಯವಿಡ ಪಾಸ್ ಮಾಡಿ ಸೋಕೆ ಸಿಸ್ ವಾಟ್ ಇಟು ನಾ ಆಲ್ ಆಫ್ ಯು ಗೊತ್ತಿರೋಲ್ಲ ಸ್ನೇಹಿತರಿಗೆ ಅಫ್ಕೋರ್ಸ್ ಇದು ಒಂದು ಟೈಮ್ ಲಿಮಿಟೇಷನ್ ಇದ್ದೇ ಇದ್ರೂ ಕೂಡ ಎಫ್ನೆಟ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಎಲ್ಲರೂ ಉತ್ತರ ಕೊಡುವಂತಹ ಒಂದು ಏನಿಲ್ಲ ಬಟ್ ಕೇಳಿ ರಿಕ್ವೆಸ್ಟ್ ತುಂಬಾ ಪ್ರಶ್ನೆ ಇದ್ದಿದೆ ಅದು ಈ ಸರಿ ಸುದೀಪ್ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಆ ನಂತರದಲ್ಲಿ ಪ್ರಮುಖ ಒಂದು ಎಲ್ಲರೂ ಕ್ಲಾರಿಟಿ ಸಿಕ್ತು ಬಟ್ ನಿಮ್ ಮನಸಲ್ಲಿ ಇತ್ತ ಸರ್ ಹತ್ತು ಸೀಸನ್ ಮಾಡಿದೀನಿ ಈ ಸೀಸನ್ ಸ್ವಲ್ಪ ಗ್ಯಾಪ್ ಕೊಡೋಣ ಬೇಡ ಯೋಚನೆ ಆಯ್ತಾ ಇತ್ತು ಸಿ ಗಿಮಿಕ್ ಮಾಡಿ ಯಾವ್ದೋ ನಾನು ಮಾಡ್ಬೇಕಾಗಿಲ್ಲ ಗಿಮಿಕ್ ಮಾಡಿ ಅವ್ರಿಗೂ ಮಾಡ್ಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಅತಿ ಗಿಮಿಕ್ ಇಂದ ಓಡೋಂತ ಜೀವನದಲ್ಲಿ ನಾವ್ ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದು ಅದು ಯಾವ್ದು ಅಂತ ಅಂತಲ್ಲ ಅಥವಾ ನನಗೂ ಕಲರ್ಸ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂತವರ ಸ್ನೇಹಿತರ ಕೃಪೆ ನಂತಾಗ ಕೆಲವು ನ್ಯೂಸ್ ತಲುಪಿಸ್ತೀನ ನನಗಿಲೋ ಅಲ್ಲ ಅಲ್ಪ ಸ್ವಲ್ಪ ಎಲ್ಲ ಅವ್ರ ಕಡೆ ಒಂದಿಷ್ಟು ಫ್ಯಾನ್ಸ್ ಗಳನ್ನ ಸಂಪಾದಿಸ್ ಒಂದ್ ದಿವ್ಸ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಪ್ರಶ್ನೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ನೋಡ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದ್ ಕಲಸಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಅಂತ ಮಾಡ್ತಾ ನಾವು ಯಾರು ಹೇಳಲ್ಲ ಅಂತ ಅದು ಮುಖಂಡ ಯಾಕೋ ಇಲ್ಲೇ ಇದೀನಿ ಹೋಗಕ್ ಆಗ್ತಲ್ಲ ಸೆಕೆಂಡ್ಲಿ ಪ್ರೆಸ್ ಮೀಟಿಂಗ್ ಮಾತಾಡಬೇಕು ಅದು ಜೆನ್ಯೂನ್ಲಿ ಪುಡಿಂಗ್ ಇಟ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಡೌಟ್ ಆ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬ ಪ್ರೀತಿಯಿಂದ ಅದು ನೋಡ್ಬೇಕಾದ್ರೆ ಇಟ್ ಇಸ್ ಇಟ್ ಇಸ್ ನೈಸ್ ಫಾರ್ ಅಸ್ ಟು ಬಿ ಎ ಪಾರ್ಟ್ ಆಫ್ ಇಟ್ ಡೆಲಿವರ್ ವಾಟ್ ಡೇ ಮಾರ್ಡ್ ಯಾವುದೋ ಒಂದು ಫಾರ್ಮ್ಯಾಟ್ ಅಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗ ಏನಿಲ್ಲ ನನ್ನೊಂದು ಲೈಫ್ ಒಂದು ಶೂರ್ ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗ್ವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕೆ ಭಾನುವಾರ ಟ್ರಾವೆಲಿಂಗ್ ಟ್ರಾಮಿಲಿ ಶುಕ್ರವಾರ ಎಲ್ಲ ಇದ್ರೂ ವಾಪಸ್ ಓಡಿ ಸ್ಟುಡಿಯೋ ಬರ್ಬೋದು ನಾನು ಬಿಕಾಸ್ ಹೈ ಟು ಸಿ ಆಲ್ ದಿ ಎಪಿಸೋಡ್ಸ್ ಹಾವ್ ಟು ಡೂ ಜಸ್ಟಿಸ್ ಸೊ ಆಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಗೋಸ್ ಆನ್ ಟು ನೈಟ್ ಅಂಡ್ ನಾನು ನಿಮ್ಗೆ ಹೇಳಿದೆ ಕೂಡ ಪ್ರಕಾಶ್ ಅವರು ಬಹಳ ಸಹ ಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡ್ ಅಲ್ಲೇ ಬೇಕಾದ್ರೆ ಈ ಸೀಸನ್ ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಅಂತಾರೆ ಸೊ ನನ್ನ ಶನಿವಾರ ಸ್ಟಾರ್ಟ್ ಆದ್ರೆ ಲಿಟ್ರಲಿ ಭಾನುವಾರ ರಾತ್ರಿ ಬೆಳಿಗ್ಗೆ ಬಿಡೋದರು ನಮ್ಮನ್ನ ಸೊ ಅಲ್ಲಿ ಹೋಗೋಸ ಇಟ್ ಇಸ್ ಅಸ್ ಬಂದಾಗ ಐ ಹ್ಯಾಡ್ ಕನ್ ಸ್ಟಾರ್ಟ್ ವಿತ್ ಎ್ರಿಬಡಿ ಐ ಐ ತಿಂಕ್ ಟೆನ್ ಇಯರ್ಸ್ ಆಯ್ತು ಬಾಡಿ ಅನ್ಬಿಟ್ಟು ಅದು ಯಾವ್ದೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ ಅಥವಾ ನಾಟ್ ಬಿಕಾಸ್ ಹಾವ್ ಆಲ್ವೇಸ್ ಮೇಡ್ ಮಿ ಫೀಲ್ ವೆರಿ ಕಂಫರ್ಟಬಲ್ ಇಟ್ಸ್ ಪಾರ್ಟ್ ಆಫ್ ಮೈ ಪ್ರೊಡ್ಯೂಸ್ರಿ ಹೌಸ್ ಹೋಲ್ಡ್ ಟಾಕ್ ಇವ್ ಬಿಗ್ ಬಾಸ್ ಅಂತ ನಮ್ಮ ಮನೆಯ ಕೂತಿ ಯಾರೋ ಒಬ್ರು ಬೈತಾದ್ರು ನನಗೆ ಬೈತಾದ್ರ ಅನ್ನೋ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ಇರುತ್ತೆ ಸೊ ಇಟ್ ನೀವು ಹೇಳಿದ್ರು ಸತ್ಯನೇ ಅಂಡ್ ಬಟ್ ಇದನ್ನ ಹೇಳಿದ್ಮೇಲೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು ಕಲರ್ಸ್ ಅಲ್ಲಿ ಇಷ್ಟ ಚೆನ್ನಾಗಿದ್ದಾರೆ ಹೆಂಡಮಾಲ್ ಅಲ್ಲಿ ಇಷ್ಟು ಇದಾರೆ

सरकार तक को प्रचार